ನಬ್ರೂಯಾತ್ ಸತ್ಯಂ ಅಪ್ರಿಯಂ, ಅಪ್ರಿಯವಾದ ಸತ್ಯವನ್ನು ತಕ್ಷಣಕ್ಕೆ ಹೇಳಬೇಡಿ, ಅದಕ್ಕೆ ಹೇಳೋ ವಿಧಾನಗಳಿರ್ತವೆ. ಪ್ರಿಯವಾದದ್ದನ್ನು ಹೇಳಿ, ಅಪ್ರಿಯವಾದದ್ದನ್ನು ಹೇಳಬೇಡಿ, ಸತ್ಯ ಅಲ್ಲದೆ ಇರುವುದನ್ನು ಹೇಳಬೇಡಿ, ಕನ್ಫ್ಯೂಷನ್ ಶುರು ಆಗುತ್ತೆ. ಇದಿಷ್ಟು ಯಾರ ವಿಷಯಕ್ಕೆ ಅಂದರೆ ನನ್ನ ವಿಷಯಕ್ಕೆ ಅಂತ ಅಂದ್ಕೊಂಡ್ರೆ ನಾನು ಹೊರಗಡೆಯವರ ಜೊತೆ ಹೇಗೆ ಬದುಕಬೇಕು ಅನ್ನೋದಕ್ಕೆ ಒಂದು ಪ್ರೂಫ್ ಇದು. ಸುಳ್ಳು ಹೇಳೋರು ಅಂತ ಬ್ರ್ಯಾಂಡ್ ಆದ ತಕ್ಷಣವೇ ನಮ್ಮನ್ನು ಯಾರೂ ನಂಬಲ್ಲ. ಹೊಸ ನಂಬಿಕೆಗಳನ್ನು ಹುಟ್ಟಿಸೋದು ತುಂಬ ಕಾಸ್ಟ್ಲಿ. ಗೊತ್ತಿಲ್ಲದೇ ಇರುವ ಗೊತ್ತಿರುವ ಸಮಾಜ, ರಿಲೇಷನ್ಸ್, ಫ್ರೆಂಡ್ಸ್ ಮತ್ತು ತುಂಬ ಅಕ್ವೈಂಟೆನ್ಸಸ್ ಇರುತ್ತೆ. ಈ ಎಲ್ಲರ ಜೊತೆ ಬದುಕಬೇಕಂತಂದರೆ ಮ್ಯಾನೇಜ್ಮೆಂಟ್ ಸೀರೀಸಲ್ಲಿ ಇನ್ನೊಂದು ಶ್ಲೋಕ ಇದೆ, ಚೆನ್ನಾಗಿದೆ, ಅಳವಡಿಸ್ಕೋಬೋದು. ವೈಯಕ್ತಿಕ ಮ್ಯಾನೇಜ್ಮೆಂಟ್ಗೂ ಆಗುತ್ತೆ, ಗ್ರೂಪ್ ಮ್ಯಾನೇಜ್ಮೆಂಟ್ಗಾಗುತ್ತೆ, ಆರ್ಗನೈಸೇಷನ್ ಮ್ಯಾನೇಜ್ಮೆಂಟ್ಗಾಗುತ್ತೆ, ಫ್ಯಾಮಿಲಿ ಮ್ಯಾನೇಜ್ಮೆಂಟ್ಗೂ ಆಗುತ್ತೆ ಇದು. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಂ ಅಪ್ರಿಯಂ ಪ್ರಿಯಂಚ ನಾನೃತಂ ಬ್ರೂಯಾತ್ ಏಷ ಧರ್ಮ ಸನಾತನಃ ಅಂತ. ಇಲ್ಲಿ ಸತ್ಯವನ್ನು ನುಡಿ ಅಂತ ಹೇಳ್ತಾರೆ. ಇದು ಮೊದಲಿಂದಲೂ, ಯಾಕೆಂದರೆ ಕನ್ಫ್ಯೂಷನ್ಸ್ ಇರಲ್ಲ. ಸುಳ್ಳಿಗೆ ಆದರೆ ಪ್ರತಿ ಸಲ ನೆನಪು ಇಟ್ಕೋಬೇಕು, ಸತ್ಯಕ್ಕೆ ನೆನಪಿರುವ ಅವಶ್ಯಕತೆ ಇಲ್ಲ, ನ್ಯಾಚುರಲ್ ಆಗಿ ನೆನಪಿರುತ್ತೆ. ಸತ್ಯಂ ಬ್ರೂಯಾತ್, ನಿಜವಾದದ್ದನ್ನು ಹೇಳು, ಸತ್ಯವಾದದ್ದನ್ನು ಹೇಳು, ನೋಡಿದ್ದನ್ನು ಹೇಳು ಅಂತ. Easy to maintain. Lies are easy, not easy to maintain, it's too costly. ಎರಡನೇದು, ಅದರಲ್ಲಿ ಪ್ರಿಯವಾದದ್ದನ್ನು ಹೇಳು ಅಂತ. ಪ್ರಿಯವಾದದ್ದು ಅಂತಂದರೆ ಈಗ ಎರಡು ವಿಷಯಗಳಿರುತ್ತೆ. ಸತ್ಯವಾದದ್ದು, ನೀ ಮಾಡಿರೋದು ಸರಿಗಿಲ್ಲ, ನೀನು ತಪ್ಪು ಮಾಡಿದೀಯಾ ಅಂತ ಹೇಳೋವಂಥದ್ದು, ಅದು ಸತ್ಯ. ಅದು ಪ್ರಿಯವಾದದ್ದು, ಅದನ್ನು ಇನ್ನೊಂದು ಭಾಷೆಯಲ್ಲಿ ಹೇಳ್ಬೋದಾಗಿತ್ತೆ, ಇನ್ನೊಂದು ಚೂರು ಇಂಪ್ರೂವ್ಮೆಂಟ್ ಮಾಡ್ಕೋಬಹುದು ನೀನು ಮಾತಾಡೋದನ್ನು, ನಿನ್ನ ನಡವಳಿಕೆಯನ್ನು, ನಿನ್ನ ಸ್ಕಿಲ್ಲನ್ನು, ನಿನ್ನ ಕೆಲಸಗಳನ್ನು. ಎರಡು ವಿಷಯಗಳದು. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್. ಬ್ರೂಯಾತ್ ಅಂದರೆ ಹೇಳೋದು ಅಂತ. ನ ಬ್ರೂಯಾತ್ ಸತ್ಯಂ ಅಪ್ರಿಯಂ ಅಂತ, ಅಪ್ರಿಯವಾದ ಸತ್ಯವನ್ನು ಹೇಳಬೇಡಿ. ಉದಾಹರಣೆಗೆ ಆಫೀಸಲ್ಲಿ ಯಾರೋ ಕೆಲಸ ಮಾಡ್ತಾ ಇದ್ದಾರೆ, ಆ ಆಫೀಸ್ಗೆ ಒಂದು ಫೋನ್ ಬಂದಿದೆ, ಅವರ ಮನೆಯಲ್ಲಿ ಯಾರ್ದೋ ಒಂದು ಸಾವಾಗಿದೆ, ತಕ್ಷಣ ಅವ್ರಿಗೆ ಮೆಸೇಜ್ ಕೊಡಿ ಅಂತ ಮನೆಯಿಂದ ಹೇಳಿರ್ತಾರೆ. ಹಾಗೆ ಹೇಳಿದ ತಕ್ಷಣ ಕೇಳಿಸ್ಕೊಂಡವ್ರಿಗೆ ಗಾಬರಿ ಆಗತ್ತೆ, ಆ ಸಂಬಂಧಿಕರಿಗೆ ಗಾಬರಿ ಆಗತ್ತೆ. ಹಾಗಾಗಿ ನಬ್ರೂಯಾತ್ ಸತ್ಯಂ ಅಪ್ರಿಯಂ, ಅಪ್ರಿಯವಾದ ಸತ್ಯವನ್ನು ತಕ್ಷಣಕ್ಕೆ ಹೇಳಬೇಡಿ, ಅದಕ್ಕೆ ಹೇಳೋ ವಿಧಾನಗಳಿರ್ತವೆ. ಅದನ್ನು ಹೇಳಬೇಕಾದ್ರೆ ಒಂದು ಸ್ವಲ್ಪ ನಿಮ್ಮ ಮನೆಯವ್ರಿಗೇನೋ ಒಂದು ಸ್ವಲ್ಪ ಹುಷಾರಿಲ್ಲ, ಯಾವುದೋ ಒಂದು ಫೋನ್ ಬಂದಿದೆ, ಒಂಚೂರು ಆರಾಮಾಗಿ ಹೋಗಿ ಬನ್ನಿ, ಅದನ್ನು ಕೂಡ ಪ್ರಿಯವಾಗಿ ಹೇಳಬಹುದು ಅಂತ. ನ ಬ್ರೂಯಾತ್ ಸತ್ಯಂ ಅಪ್ರಿಯಂ ಪ್ರಿಯಂಚ ನಾನೃತಂ ಬ್ರೂಯಾತ್ ಅಂದರೆ ಸತ್ಯ ಇಲ್ಲದೇ ಇರುವಂತಹ ವಿಷಯಗಳನ್ನು ಹೇಳಬೇಡಿ ಅಂತ.
4 ವಿಚಾರಗಳಿದರಲ್ಲಿ. ಸತ್ಯಂ ಬ್ರೂಯಾತ್, ನಿಜವಾದದ್ದನ್ನು ಹೇಳಿ, ಸತ್ಯವಾದದ್ದನ್ನು ಹೇಳಿ, ನೋಡಿದ್ದನ್ನು ಹೇಳಿ. ಅದರಲ್ಲಿ ಚಾಯ್ಸು, ಪ್ರಿಯವಾದದ್ದನ್ನು ಹೇಳಿ, ಅಪ್ರಿಯವಾದದ್ದನ್ನು ಹೇಳಬೇಡಿ, ಸತ್ಯ ಅಲ್ಲದೆ ಇರುವುದನ್ನು ಹೇಳಬೇಡಿ, ಕನ್ಫ್ಯೂಷನ್ ಶುರು ಆಗುತ್ತೆ. ಇದಿಷ್ಟು ಯಾತಕ್ಕೆ? These are called management of people, mind and people ಅಂತ. ಯಾರನ್ನ ಮ್ಯಾನೇಜ್ ಮಾಡ್ತಾ ಇದ್ದೀವಿ? ಇದಿಷ್ಟು ಯಾರ ವಿಷಯಕ್ಕೆ ಅಂದರೆ ನನ್ನ ವಿಷಯಕ್ಕೆ ಅಂತ ಅಂದ್ಕೊಂಡ್ರೆ, ನಾನು ಹೊರಗಡೆಯವರ ಜೊತೆ ಹೇಗೆ ಬದುಕಬೇಕು ಅನ್ನೋದಕ್ಕೆ ಒಂದು ಪ್ರೂಫ್ ಇದು. ನನ್ನ ಕೊಲೀಗ್ಸ್ ಜೊತೆ, ನಮ್ಮ ಮನೆಯವ್ರ ಜೊತೆ ದಿನ ಬೆಳಿಗ್ಗೆ ಅಂದ್ರೆ ನಾನು ಸುಳ್ಳೇ ಹೇಳ್ತಾ ಇದ್ದಾರೆ, ಯಾವತ್ತೋ ಒಂದಿನ ಸುಳ್ಳು ಗೊತ್ತಾಗತ್ತೆ. ಇವ್ರು ಸುಳ್ಳು ಹೇಳೋರು ಅಂತ ಬ್ರ್ಯಾಂಡ್ ಆಗ್ತೀವಿ. ಸುಳ್ಳು ಹೇಳೋರು ಅಂತ ಬ್ರ್ಯಾಂಡ್ ಆದ ತಕ್ಷಣವೇ ನಮ್ಮನ್ನು ಯಾರೂ ನಂಬಲ್ಲ. ಹೊಸ ನಂಬಿಕೆಗಳನ್ನು ಹುಟ್ಟಿಸೋದು ತುಂಬ ಕಾಸ್ಟ್ಲಿ. ಮ್ಯಾನೇಜ್ಮೆಂಟನಾಗಿ, ಒಬ್ಬ ವ್ಯಾಪಾರಸ್ಥಾಗಿ ನಾನು ಹೇಳ್ತಾ ಇದ್ದೀನಿ, ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ, ಸಮಾಜದ ಜೊತೆಯಲ್ಲಿ ಬೆರೆತಿರೋನಾಗಿ ಹೇಳ್ತಾ ಇದ್ದೀನಿ. ಕಳೆದ ಒಂದು 25 ವರ್ಷದಲ್ಲಿ ನನ್ನ ಬಾಯಿಂದ ಸುಳ್ಳುಗಳು ಬಂದಿಲ್ಲ. ಬರದೇ ಇರುವ ಪ್ರಯತ್ನವನ್ನು ದಿನಾ ಮಾಡ್ತೀನಿ. ಅದು ಸ್ವಲ್ಪ ಕಟು ಆಗುತ್ತೆ ನಾವು ಮಾತಾಡೋವಾಗ, ಆದರೆ ಕಟುವಾದರೂ ಪರವಾಗಿಲ್ಲ, ನಿಷ್ಠೂರ ಇವತ್ತೇ ಆದರೂ ಪರವಾಗಿಲ್ಲ, ಅಪ್ರಿಯ ಸ್ವಲ್ಪ ಅನ್ಸಿದ್ರೂ ಪರವಾಗಿಲ್ಲ, ನಿಜವನ್ನೇ ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ. ತಕ್ಷಣಕ್ಕೆ ನನಗೆ ಒಂದಷ್ಟು ಶತ್ರುಗಳು ಹುಟ್ಕೊಂಡಿದ್ದಾರೆ, ನನ್ನನ್ನು ಕಮಾಂಡರ್ ಥರ ನೋಡಿದ್ದಾರೆ, ವಿಲನ್ ಥರ ನೋಡಿದ್ದಾರೆ. ಆದರೆ ಇದೆಲ್ಲವೂ ಕೂಡ ನನ್ನ ಮನಸ್ಸಿಗೆ ನೆಮ್ಮದಿಯನ್ನು ಕೊಟ್ಟಿದೆ. ನಾನು ಯಾರಿಗೂ ದೋಷಣೆ ಮಾಡ್ತಾ ಇಲ್ಲ, ಯಾರನ್ನೂ ದೂಷಣೆ ಮಾಡ್ತಾ ಇಲ್ಲ, ಯಾರಿಗೂ ಯಾರ ದೋಷಗಳನ್ನು ತೆಗೆದು ತೋರಿಸ್ತಾ ಇಲ್ಲ. ನನಗೆ ಅನಿಸಿದ್ದನ್ನು ಹೇಳಿದ್ದೀನಿ. ಕ್ಷಣಕ್ಕೆ ನನಗೆ ಒಂದು ಸ್ವಲ್ಪ ಲೋ ಅನಿಸುತ್ತೆ, ಇವ್ರನ್ನ ಅಂದ್ಬಿಟ್ಟೆ ಅಂತ ಅನಿಸುತ್ತೆ. ಆದರೆ ಅಪ್ರಿಯವಾದರೂ ಪರವಾಗಿಲ್ಲ ಅಂತ ಹೇಳಿ ನಾನು ಅದನ್ನು ಉಳಿಸ್ಕೊಂಡು ಬಂದಿದ್ದೀನಿ. ಅದನ್ನು ಪ್ರಿಯವಾಗಿ ಹೇಳುವುದು ಹೇಗೆ ಅಂತನೂ, ಸ್ವಲ್ಪ ಸಾಫ್ಟಾಗಿ ಹೇಳುವುದು ಹೇಗೆ ಅಂತ ಅಭ್ಯಾಸನೂ ಮಾಡ್ಕೊಂಡು ಬಂದಿದ್ದೀನಿ. ಇದೆಲ್ಲ ಎಕ್ಸ್ಪೀರಿಯನ್ಸ್ ಕಲಿಸ್ಕೊಡ್ತಾ ಬರುತ್ತೆ. ಸಂಬಂಧಗಳನ್ನು ಉಳಿಸ್ಕೊಳ್ಳೋದು, ಬೆಳೆಸ್ಕೊಳ್ಳೋದು ಬರೀ ಕಮ್ಯುನಿಕೇಷನ್ನಿಂದನೇ. ಈ ಕಮ್ಯುನಿಕೇಷನಲ್ಲಿ ಎರಡೇ ವಿಷಯಗಳು, ಸತ್ಯ ಅಸತ್ಯ ಅಂತ, ಇನ್ನೊಂದು ಪ್ರಿಯ ಅಪ್ರಿಯ ಅಂತ. ಈ ಎರಡನ್ನು ಎರಡು ರೀತಿಯಲ್ಲಿ ಬಳಸ್ತಾ ಹೋದರೆ ಡೆಫಿನೆಟ್ಲಿ ನಮ್ಮ ಕಮ್ಯುನಿಕೇಷನ್ ಚೆನ್ನಾಗಿರುತ್ತೆ. ಕಮ್ಯುನಿಕೇಷನ್ ಚೆನ್ನಾಗಿದ್ದರೆ ಸಮಾಜದ ಜೊತೆ ನಮ್ಮ ಕೊಂಡಿ ಚೆನ್ನಾಗಿರುತ್ತೆ. ಸಮಾಜ ಅಂತಂದರೆ ಇಲ್ಲಿ ಮನೆ, ಮತ್ತು ವರ್ಕ್ ಪ್ಲೇಸ್, ಮತ್ತು ಗೊತ್ತಿಲ್ಲದೇ ಇರುವ ಗೊತ್ತಿರುವ ಸಮಾಜ, ರಿಲೇಷನ್ಸ್, ಫ್ರೆಂಡ್ಸ್, ಮತ್ತು ತುಂಬ ಅಕ್ವೈಂಟೆನ್ಸಸ್ ಇರುತ್ತೆ. ಈ ಎಲ್ಲರ ಜೊತೆ ಬದುಕಬೇಕಂತಂದರೆ ಈ 4 ವಿಷಯಗಳಲ್ಲಿ ಗೊತ್ತಿದ್ದರೆ ಸಾಕು. ಪ್ರಿಯ ಅಪ್ರಿಯ, ಸತ್ಯ ಅಸತ್ಯ ಅಂತ ಹೇಳಿದ್ರೆ ಸಾಕು. ಇದು ಅಳವಡಿಸ್ಕೊಳ್ಳೋಕ್ಕೆ ತುಂಬ ಸುಲಭ. ಇವತ್ತಿಂದ ಶುರು ಮಾಡ್ಬೋದು. ಶುರು ಮಾಡ್ತಾ ಮಾಡ್ತಾ ನಿಮ್ಗೆ ಅನಿಸುತ್ತೆ ಪ್ರತಿಯೊಂದು ದಿನವೂ ಕೂಡ ಇಂಪ್ರೂವೈಸೇಷನ್ಸ್ ಕಾಣುತ್ತೆ. ಈ ಯಾವುದು ಇಂಪ್ರೂವೈಸೇಷನ್ ಅಂತಂದರೆ ನಮ್ಮ ಕಮ್ಯುನಿಕೇಷನ್ ಇಂಪ್ರೂವೈಸೇಷನ್ ಆಗ್ತಾ ಇದ್ದ ಹಾಗೆ ನಮ್ಮ ಕ್ಯಾರೆಕ್ಟರ್ ಕೂಡ ಇಂಪ್ರೂವೈಸ್ ಆಗುತ್ತೆ. ಕ್ಯಾರೆಕ್ಟರ್ ಇಂಪ್ರೂವೈಸ್ ಆಯಿತು, ನಾವೇ ಒಂದು ಬ್ರ್ಯಾಂಡ್ ಆಗ್ಲಿಕ್ಕೆ ಶುರು ಮಾಡ್ತೀವಿ. ಇವರು ಸತ್ಯವನ್ನೇ ಹೇಳ್ತಾರೆ, ನಿಜ ಹೇಳ್ತಾರೆ, ಹಾಗಾಗಿ ಇವ್ರ ಹತ್ರ ಹೋಗ್ಬೋದು. ಇದು ಯಾರ ಹತ್ರ ನಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ ಅಂತಂದರೆ ಒಂದು ಡಾಕ್ಟರ್ಸ್ ಹತ್ರ. ನಿಜವನ್ನು ಹೇಳುವ ಡಾಕ್ಟರ್ಸ್ ತುಂಬ ಕಡಿಮೆ ಆಗ್ತಾ ಇದ್ದಾರೆ. ಮೊದಲೆಲ್ಲ ಸ್ವಲ್ಪ ಕೋಪಿಸ್ಕೊಳ್ಳೋರು ಡಾಕ್ಟ್ರು, ಆದರೆ ನಿಜವನ್ನು ಹೇಳೋರು. ಇವತ್ತು ನಿಜವನ್ನು ಹೇಳುವ ಡಾಕ್ಟರ್ಸ್ ಕಡಿಮೆ ಆಗ್ತಾ ಇದ್ದಾರೆ, ಪ್ಲೀಸ್ ಮಾಡುವ ಡಾಕ್ಟರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ. ಅಪ್ರಿಯವಾದ ಸತ್ಯಗಳನ್ನು ಹೇಳ್ತಾರೆ, ಅಥವಾ ಪ್ರಿಯವಾಗಿ ಹೇಳೋದೇ ಇಲ್ಲ. ಹೀಗೆ ಎಲ್ಲ ಥರದ್ದು ಸಿಗುತ್ತೆ. ನಮಗೆ ನಂಬಿಕೆಗಳು ಕಷ್ಟ ಆಗತ್ತೆ. ಯಾವ ಡಾಕ್ಟರ್ಗೆ ಸತ್ಯವೂ ಹೇಳ್ತಾರೆ, ಪ್ರಿಯವಾಗೂ ಹೇಳ್ತಾರೆ, ಬೇರೆಯವ್ರಿಗೆ ಹರ್ಟ್ ಆಗದೆ ಇರೋಂಗೆ ಹೇಳ್ತಾರೆ, ಅಂತಹ ಡಾಕ್ಟರ್ಸ್ಗೆ ಯಾವತ್ತೂ ಬೆಲೆ ಇದೆ. ಅದಕ್ಕೋಸ್ಕರ ನಾವು ಅವ್ರನ್ನ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತೀವಿ. ಪ್ರತಿಯೊಂದು ಪ್ರೊಫೆಷನಲ್ಲೂ ಈ ಕಮ್ಯುನಿಕೇಷನ್ ತುಂಬ ಇಂಪಾರ್ಟೆಂಟ್. ನಮಗೆ ಬೆಳಗ್ಗಿನಿಂದ ಸಂಜೆವರೆಗೆ ಬದುಕೋದಕ್ಕೆ ಈ ಕಮ್ಯುನಿಕೇಷನ್ ತುಂಬ ಇಂಪಾರ್ಟೆಂಟ್. ಶುಭವಾಗಲಿ. Thank you.